ಹೈಕೋರ್ಟ್ ಮೆಟ್ಟಿಲೇರಿದ ಸೌಜನ್ಯ ಮಾವ, ಹೊಸ ಸಮಾಧಿ ಸ್ಥಳಗಳ ತನಿಖೆಗೆ ಎಸ್ಐಟಿಗೆ ಆದೇಶಿಸಲು ಆಗ್ರಹ, ಎಸ್ಐಟಿಗೆ ಹೈಕೋರ್ಟ್ ನೋಟಿಸ್. ಸೌಜನ್ಯಳ ಮಾವ ಪುರಂದರ ಗೌಡ ಸಲ್ಲಿಸಿರುವ ಅರ್ಜಿಯಲ್ಲಿ ಏನಿದೆ? Dharmasthala ಗ್ರಾಮದಲ್ಲಿ ಸ್ಥಳೀಯ ನಿವಾಸಿಗಳಿಬ್ಬರು ಗುರುತಿಸಿರುವ ಜಾಗಗಳಲ್ಲಿ ಸ್ಥಳ ಪರಿಶೀಲನೆ ಹಾಗೂ ಶವಗಳ ಉತ್ಖನನ ನಡೆಸೋಕೆ ಕಾಲಮಿತಿಯೊಳಗೆ ಕ್ರಮ ಕೈಗೊಳ್ಳುವಂತೆ ವಿಶೇಷ ತನಿಖಾ ತಂಡ ಅಂದರೆ ಎಸ್ಐಟಿಗೆ ನಿರ್ದೇಶಿಸುವಂತೆ ಕೋರಿ ಸಲ್ಲಿಕೆಯಾಗಿರುವ ಅರ್ಜಿ ಸಂಬಂಧ ಎಸ್ಐಟಿಗೆ ಹೈಕೋರ್ಟ್ ನೋಟಿಸ್ ಜಾರಿಗೊಳಿಸಿದೆ. ಈ ಸಂಬಂಧ Dharmasthala ಗ್ರಾಮದ ಪುರಂದರ ಗೌಡ ಹಾಗೂ ತುಕಾರಾಂ ಗೌಡ ಸಲ್ಲಿಸಿರುವ ರಿಟ್ ಅರ್ಜಿ ಕುರಿತು ಸೋಮವಾರ ವಿಚಾರಣೆ ನಡೆಸಿದ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿದ್ದ ಏಕಸದಸ್ಯ ನ್ಯಾಯಪೀಠ Dharmasthala ಸಾಮೂಹಿಕ ಅಂತ್ಯ ಸಂಸ್ಕಾರ ಆರೋಪ ಪ್ರಕರಣದ ತನಿಖೆ ನಡೆಸುತ್ತಿರುವ ಎಸ್ಐಟಿಗೆ ನೋಟಿಸ್ ಜಾರಿಗೊಳಿಸಿದ್ದಲ್ಲದೆ ಅರ್ಜಿಗೆ ಸಂಬಂಧಪಟ್ಟಂತೆ ಮಾಹಿತಿ ಪಡೆದು ನ್ಯಾಯಾಲಯಕ್ಕೆ ಒದಗಿಸುವಂತೆ ವಿಶೇಷ ಸರ್ಕಾರಿ ಅಭಿಯೋಜಕ ಬಿಎನ್ ಜಗದೀಶ್ ಅವರಿಗೆ ಸೂಚಿಸಿ ವಿಚಾರಣೆಯನ್ನ ಗುರುವಾರಕ್ಕೆ ಅಂದ್ರೆ ಸೆಪ್ಟೆಂಬರ್ ಹದಿನೆಂಟಕ್ಕೆ ಮುಂದೂಡಿತು. ಎರಡ್ ಸಾವಿರದ ಹನ್ನೆರಡರಲ್ಲಿ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದ್ದ Dharmasthala ದ ಹದಿನೇಳು ವರ್ಷದ ಕಾಲೇಜು ವಿದ್ಯಾರ್ಥಿನಿ ಸೌಜನ್ಯಳ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದಲ್ಲಿ ಆಕೆಯ ಮಾವ ಇದೀಗ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. Dharmasthala ದಲ್ಲಿ ದಶಕಗಳಿಂದ ನಡೀತಿರುವ ನಿಗೂಢ ಸಾವುಗಳು, ಅತ್ಯಾಚಾರಗಳು ಮತ್ತು ಕಣ್ಮರೆ ಸರಣಿ ಕುರಿತು ನ್ಯಾಯಾಂಗದ ತುರ್ತು ಮಧ್ಯಪ್ರವೇಶಕ್ಕೆ ಅವರು ಕೋರಿದ್ದಾರೆ. ಸೌಜನ್ಯ ಅವರ ಮಾವ ಪುರಂದರ ಗೌಡ ಹಾಗೂ ಸ್ಥಳೀಯ ನಿವಾಸಿ ತುಕಾರಾಂ ಗೌಡ ಅವರು ಸಲ್ಲಿಸಿರುವ ಈ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯಲ್ಲಿ Dharmasthala ದಲ್ಲಿನ ರಹಸ್ಯ ಸಮಾಧಿಗಳ ಕುರಿತಾದ ನಿರ್ದಿಷ್ಟ ಸುಳಿವುಗಳ ಮೇಲೆ ನಿರ್ಭಯವಾಗಿ ಕ್ರಮ ಕೈಗೊಳ್ಳೋಕೆ ರಾಜ್ಯ ಸರ್ಕಾರ ರಚಿಸಿರುವ ವಿಶೇಷ ತನಿಖಾ ತಂಡ ಅಂದರೆ ಎಸ್ಐಟಿಗೆ ಸೂಕ್ತ ಅಧಿಕಾರ ನೀಡುವಂತೆ ನ್ಯಾಯಾಲಯವನ್ನು ಒತ್ತಾಯಿಸಲಾಗಿದೆ. ಈ ಅರ್ಜಿ SIT ತನಿಖೆಗೆ ವಿರೋಧ ವ್ಯಕ್ತಪಡಿಸೋಕೆ ಅಲ್ಲ, ಬದಲಾಗಿ ತನಿಖಾ ತಂಡಕ್ಕೆ ಸಹಾಯ ಮಾಡೋದು ಮತ್ತು ಅವರನ್ನ ಬಲಪಡಿಸೋದು ಇದರ ಉದ್ದೇಶವಾಗಿದೆ. ಹೀಗೆ ಕೋರ್ಟ್ ಮೊರೆ ಹೋಗೋಕೆ ಒಂದು ಪ್ರಮುಖ ಕಾರಣ ಇದೆ. ಸೆಪ್ಟೆಂಬರ್ ಆರನೇ ತಾರೀಕು SIT ತಂಡವೇ Dharmasthala ದ ಬಂಗ್ಲೆಗುಡ್ಡಿಯಲ್ಲಿ ಅಸ್ಥಿಪಂಜರದ ಅವಶೇಷಗಳನ್ನ ಪತ್ತೆ ಹಚ್ಚಿತ್ತು. ರಹಸ್ಯ ಸಮಾಧಿಗಳಿರೋದು ಕೇವಲ ಆರೋಪವಲ್ಲ, ಅದು ನಿಜ ಅನ್ನೋದು ಇದರಿಂದ ಸಾಬೀತಾಗಿದೆ. ಅದಕ್ಕಾಗಿಯೇ ಈಗ ನ್ಯಾಯಾಲಯ ಮಧ್ಯಪ್ರವೇಶಿಸಬೇಕು ಅಂತ ಅರ್ಜಿದಾರರು ಹೇಳಿದ್ದಾರೆ. ಸೌಜನ್ಯ ಪ್ರಕರಣವನ್ನೇ ಅರ್ಜಿಯಲ್ಲಿ ಮುಖ್ಯವಾಗಿ ಉಲ್ಲೇಖ ಮಾಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಿಬಿಐ ನ್ಯಾಯಾಲಯ ಈ ಪ್ರಕರಣದ ಏಕೈಕ ಆರೋಪಿ ಸಂತೋಷ್ ರಾವ್ನನ್ನ ಖುಲಾಸೆಗೊಳಿಸಿತ್ತು. ತನಿಖೆಯಲ್ಲಿ ಲೋಪದೋಷಗಳಿವೆ ಅಂತ ನ್ಯಾಯಾಲಯವೇ ಹೇಳಿತ್ತು. ಇದರಿಂದಾಗಿ ಜನರಿಗೆ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ನಂಬಿಕೆಯೇ ಹೊರಟು ಹೋಗಿದೆ. ಸೌಜನ್ಯಳ ಘೋರ ಅಪರಾಧಕ್ಕೆ ಇನ್ನೂ ನ್ಯಾಯ ಸಿಕ್ಕಿಲ್ಲ ಅಂತ ಅರ್ಜಿಯಲ್ಲಿ ತಿಳಿಸಲಾಗಿದೆ. ಈ ವರ್ಷದ ಜುಲೈ ನಾಲ್ಕರಂದು ಓರ್ವ ಮಾಜಿ ನೈರ್ಮಲ್ಯ ಕಾರ್ಮಿಕ ನೀಡಿದ ದೂರಿನಿಂದಾಗಿಯೇ SIT ರಚನೆಯಾಗಿದೆ. ಈ ದೂರು ಎಫ್ಐಆರ್ ಮೂವತ್ತೊಂಬತ್ತು ಬಾರ್ ಎರಡ್ ಸಾವಿರದ ಇಪ್ಪತ್ತೈದು ಆಘಾತಕಾರಿ ವಿಷಯಗಳನ್ನು ಬಹಿರಂಗಪಡಿಸಿದೆ. ಆ ವ್ಯಕ್ತಿ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ Dharmasthala ದಲ್ಲಿ ಕೆಲಸ ಮಾಡಿದ್ರು. ಈ ಸಮಯದಲ್ಲಿ ಕೊಲೆಯಾದ ಮತ್ತು ಅತ್ಯಾಚಾರಕ್ಕೊಳಗಾದ ಅನೇಕರ ಶವಗಳನ್ನ ರಹಸ್ಯವಾಗಿ ಹೂಳಲು ತನ್ನನ್ನ ಒತ್ತಾಯಿಸಲಾಗಿತ್ತು ಅಂತ ಹೇಳಿದ್ದಾರೆ. ಅಪರಾಧ ಪ್ರಜ್ಞೆ ಕಾಡ್ತಿದೆ ಅಂತ ಅವರು ದೂರಿನಲ್ಲಿ ಹೇಳಿದ್ದಾರೆ.
ಆ ಶವಗಳನ್ನ ನೀನು ಹೂಳದೆ ಇದ್ರೆ ನಿನ್ನನ್ನೂ ಅವುಗಳ ಜೊತೆಯಲ್ಲೇ ಹೂಳಬೇಕಾಗತ್ತೆ ಅಂತ ಅವರಿಗೆ ಬೆದರಿಕೆ ಹಾಕಲಾಗಿತ್ತಂತೆ. ಹನ್ನೆರಡರಿಂದ ಹದಿನೈದು ವರ್ಷದ ಶಾಲಾ ಬಾಲಕಿಯ ಶವ, ಆಸಿಡ್ ಹಾಕಿ ಮುಖ ಸುಡಲ್ಪಟ್ಟ ಮಹಿಳೆಯ ಶವ, ಹೀಗೆ ಹಲವು ಘಟನೆಗಳನ್ನ ಅವರು ವಿವರಿಸಿದ್ದಾರೆ. ಈ ರೀತಿ ಹೂಳಲಾದ ಶವಗಳ ಸಂಖ್ಯೆ ನೂರಾರು ಇರಬಹುದು ಅಂತ ಅವರು ಅಂದಾಜು ಮಾಡಿದ್ದಾರೆ ಅಂತ ಅರ್ಜಿಯಲ್ಲಿ ತಿಳಿಸಲಾಗಿದೆ. ಬೆದರಿಕೆಗಳಿಂದಾಗಿ ಆ ನೈರ್ಮಲ್ಯ ಕಾರ್ಮಿಕ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತನ್ನ ಕುಟುಂಬದೊಂದಿಗೆ Dharmasthala ದಿಂದ ಪಲಾಯನ ಮಾಡಿದ್ರು. ಇಷ್ಟು ವರ್ಷಗಳ ನಂತರ ಅವರು ಈಗ ಹಿಂತಿರುಗಿದ್ದಾರೆ. ತಮ್ಮ ಹೇಳಿಕೆಗಳಿಗೆ ಸಾಕ್ಷಿಯಾಗಿ ಅವರು ಸ್ವತಃ ಒಂದು ಅಸ್ಥಿಪಂಜರವನ್ನ ಹೊರತೆಗೆದು ಅದರ ಫೋಟೋಗಳೊಂದಿಗೆ ಪೊಲೀಸರಿಗೆ ನೀಡಿದ್ದಾರೆ. ಈ ಗಂಭೀರ ಆರೋಪದ ನಂತರ ಸರ್ಕಾರ ಜುಲೈ ಹತ್ತೊಂಬತ್ತನೇ ತಾರೀಕು ಹಿರಿಯ ಐಪಿಎಸ್ ಅಧಿಕಾರಿ ಡಾಕ್ಟರ್ ಪ್ರಣಬ್ ಮೊಹಂತಿ ನೇತೃತ್ವದಲ್ಲಿ SIT ರಚನೆ ಮಾಡಿತು. ಕಳೆದ ಇಪ್ಪತ್ತು ವರ್ಷಗಳಲ್ಲಿ ನಡೆದ ಎಲ್ಲ ಅಸ್ವಾಭಾವಿಕ ಸಾವುಗಳು ಮತ್ತು ಕಣ್ಮರೆ ಪ್ರಕರಣಗಳ ತನಿಖೆ ನಡೆಸುವ ಸಂಪೂರ್ಣ ಅಧಿಕಾರವನ್ನ ಎಸ್ಐಟಿಗೆ ನೀಡಲಾಗಿದೆ ಅಂತ ಅರ್ಜಿಯಲ್ಲಿ ಹೇಳಲಾಗಿದೆ. ಈಗ ಅರ್ಜಿ ಹಾಕಿರುವ ದಿವಂಗತ ಸೌಜನ್ಯಾಳ ಮಾವ ಪುರಂದರ ಗೌಡ ಕೂಡ ಎಸ್ಐಟಿಗೆ ಸಹಾಯ ಮಾಡೋಕೆ ಆಗಸ್ಟ್ ಆರನೇ ತಾರೀಕು ಅವರು ತಾವೇ ಕೆಲವು ರಹಸ್ಯ ಸಮಾಧಿಗಳಿಗೆ ಪ್ರತ್ಯಕ್ಷದರ್ಶಿ ಅಂತ ಪತ್ರ ಬರೆದಿದ್ರು. ಆ ಸ್ಥಳಗಳನ್ನ ತೋರಿಸೋದಾಗಿನೂ ಹೇಳಿದ್ರು. ಆದ್ರೆ ಯಾವುದೇ ಕ್ರಮ ಆಗಲಿಲ್ಲ ಅಂತ ಅವರು ಹೇಳಿದ್ದಾರೆ. ನಂತರ ಆಗಸ್ಟ್ ಇಪ್ಪತ್ತೊಂಬತ್ತರಂದು ಅವರು ಮತ್ತಷ್ಟು ವಿವರವಾದ ಮತ್ತೊಂದು ಪತ್ರವನ್ನ ಸಲ್ಲಿಸಿದ ಬಳಿಕ SIT ಪತ್ರಗಳನ್ನ ಸ್ವೀಕರಿಸಿತು. ಆದರೆ ಯಾವುದೇ ಕ್ರಮ ಕೈಗೊಳ್ಳಲಿಲ್ಲ. ಇದು ಎಸ್ಐಟಿಗೆ ಇಚ್ಛಾಶಕ್ತಿ ಇಲ್ಲದ ಕಾರಣದಿಂದಲ್ಲ, ಬದಲಿಗೆ ಈ ಉನ್ನತ ಮಟ್ಟದ ತನಿಖೆಯಲ್ಲಿ ಇರುವ ಅಪಾರ ಒತ್ತಡಗಳಿಂದ ಹೀಗಾಗಿದೆ ಅಂತ ಅವರು ಅರ್ಜಿಯಲ್ಲಿ ಉಲ್ಲೇಖಿಸಿದ್ದಾರೆ. ಅದಕ್ಕಾಗಿಯೇ ಅವರು ನೇರವಾಗಿ ಹೈಕೋರ್ಟ್ ಮೊರೆ ಹೋಗಿದ್ದಾರೆ ಅಂತ ಅರ್ಜಿಯಲ್ಲಿ ಹೇಳಲಾಗಿದೆ. ಆಗಸ್ಟ್ ಇಪ್ಪತ್ತೊಂಬತ್ತರ ಪತ್ರದಲ್ಲಿ ತಿಳಿಸಿರುವ ಸ್ಥಳಗಳಲ್ಲಿ SIT ತಕ್ಷಣವೇ ತನಿಖೆ ನಡೆಸಬೇಕು, ಅಲ್ಲಿ ಉತ್ಖನನ ನಡೆಸಬೇಕು, ಇದಕ್ಕೆ ಎಸ್ಐಟಿಗೆ ಕೋರ್ಟ್ ನಿರ್ದೇಶನ ನೀಡಬೇಕು, ಈ ತನಿಖೆ ತಮ್ಮ ಉಪಸ್ಥಿತಿಯಲ್ಲೇ ನಡೀಬೇಕು ಅಂತ ಅವರು ಹೈಕೋರ್ಟ್ಗೆ ಮನವಿ ಮಾಡಿದ್ದಾರೆ. ಅದು ಸಾಧ್ಯವಾಗದೇ ಇದ್ರೆ ನ್ಯಾಯಾಲಯವೇ ಓರ್ವ ಕೋರ್ಟ್ ಕಮಿಷನರ್, ನಿವೃತ್ತ ನ್ಯಾಯಾಧೀಶರನ್ನ ನೇಮಕ ಮಾಡಬೇಕು. ಅವರು ಅರ್ಜಿದಾರರೊಂದಿಗೆ ಆ ಸಮಾಧಿ ಸ್ಥಳಗಳಿಗೆ ಭೇಟಿ ನೀಡಿ ಅಲ್ಲಿನ ವಾಸ್ತವ ಸ್ಥಿತಿಯ ಬಗ್ಗೆ ಕೋರ್ಟ್ಗೆ ವರದಿ ಸಲ್ಲಿಸಬೇಕು. SIT ತನಿಖೆಯ ಪ್ರಗತಿಯ ಬಗ್ಗೆ ಕಾಲಕಾಲಕ್ಕೆ ಕೋರ್ಟ್ಗೆ ವರದಿ ನೀಡ್ತಿರಬೇಕು ಅಂತ ಅವರು ಆಗ್ರಹಿಸಿದ್ದಾರೆ. ಈ ಮನವಿಗೆ ಸಂವಿಧಾನದ ಇಪ್ಪತ್ತೊಂದನೇ ವಿಧಿಯ ಜೀವಿಸುವ ಹಕ್ಕು ಬಲವಾದ ಆಧಾರ ಆಗಿದೆ. ಸಂತ್ರಸ್ತರಿಗೆ ಮತ್ತು ಅವರ ಕುಟುಂಬಗಳಿಗೆ ನ್ಯಾಯಯುತ ತನಿಖೆಯ ಹಕ್ಕು ಇದರಲ್ಲೇ ಬರುತ್ತೆ. ಅಲ್ಲದೆ ಮೃತರ ಘನತೆಯ ಹಕ್ಕನ್ನೂ ಇದು ಒಳಗೊಂಡಿದೆ. ರಹಸ್ಯ ಸಮಾಧಿಗಳಲ್ಲಿ ಕೊಳಿತಿರುವ ಶವಗಳಿಗೆ ಅಗೌರವ ತೋರಿದಂತೆ ಆಗತ್ತೆ ಅಂತ ಅರ್ಜಿಯಲ್ಲಿ ಹೇಳಲಾಗಿದೆ. ತಮ್ಮ ಮಾತು ಸತ್ಯ ಅಂತ ಸಾಬೀತುಪಡಿಸೋಕೆ ನ್ಯಾಯಾಲಯ ನೇಮಿಸಿದ ಆಯುಕ್ತರನ್ನ ತಾವೇ ಖುದ್ದಾಗಿ ಆ ಸ್ಥಳಗಳಿಗೆ ಕರೆದೊಯ್ಯೋದಾಗಿ ಅರ್ಜಿದಾರರು ಹೇಳಿದ್ದಾರೆ. ಆ ಸ್ಥಳಗಳಲ್ಲಿ ಅಸ್ಥಿಪಂಜರಗಳು ಆಳವಿಲ್ಲದೆ ಹೂಳಲ್ಪಟ್ಟಿವೆ ಮತ್ತು ಕೆಲವು ಭಾಗಶಃ ಹೊರಗೆ ಕಾಣಿಸ್ತಿವೆ ಅಂತಾನೂ ಅವರು ತಿಳಿಸಿದ್ದಾರೆ. ತಮ್ಮ ಈ ಅರ್ಜಿ ಎಸ್ಐಟಿಯನ್ನ ಟೀಕೆ ಮಾಡೋದಕ್ಕಲ್ಲ, ಬದಲಿಗೆ ಅವರಿಗೆ ಬಲ ತುಂಬೋಕೆ ಅಂತ ಅರ್ಜಿದಾರರು ಸ್ಪಷ್ಟಪಡಿಸಿದ್ದಾರೆ. ನ್ಯಾಯಾಲಯ ಆದೇಶ ನೀಡಿದ್ರೆ ಎಸ್ಐಟಿಗೆ ಕಾನೂನು ಮತ್ತು ನೈತಿಕ ಸ್ಥೈರ್ಯ ಸಿಗತ್ತೆ. ಆಗವರು ಯಾವುದೇ ಬಾಹ್ಯ ಒತ್ತಡಗಳಿಗೆ ಮಣಿಯದೆ ನಿರ್ಭಯವಾಗಿ ಸತ್ಯವನ್ನ ಹೊರತರೋಕೆ ಸಾಧ್ಯವಾಗತ್ತೆ ಅಂತ ಅರ್ಜಿಯಲ್ಲಿ ವಿವರಿಸಲಾಗಿದೆ.
ಒಂದು ವೇಳೆ ಮಾಹಿತಿ ಸುಳ್ಳಾಗಿದ್ದರೆ ಅರ್ಜಿದಾರರ ವಿರುದ್ಧ ಕಾನೂನು ಕ್ರಮ ಜರುಗಿಸಬಹುದು ಅಂತಾನೂ ಮನವಿಯಲ್ಲಿ ಸ್ಪಷ್ಟಪಡಿಸಲಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.